ವಕೀಲ ಈರಣ್ಣನವರ ಮೇಲೆ ಮಾರಣಾಂತಿಕ ಹಲ್ಲೆ ಖಂಡಿಸಿ ವಕೀಲರಿಂದ ಪ್ರತಿಭಟನೆ. ವಕೀಲ ಈರಣ್ಣ ವಡವಡಗಿಯವರ ಮೇಲಿನ ಮಾರಣಾಂತಿಕ ಹಲ್ಲೆ ಖಂಡಿಸಿ ಸೋಮವಾರ ಅಫಜಲ್ಪುರ ತಾಲೂಕಾ ವಕೀಲರ ಸಂಘದ ಪದಾಧಿಕಾರಿಗಳು ತಹಶೀಲ್ದಾರ್ ಸಂಜೀವ್ ಕುಮಾರ್ ದಾಸರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಿದರು. ಬಸವನ ಬಾಗೇವಾಡಿಯ ವಕೀಲರ ಸಂಘದ ಸದಸ್ಯ ಈರಣ್ಣ ವಡವಡಗಿಯವರ ಮೇಲೆ ಕೊಲೆಗೆ ಯತ್ನಿಸಿ ಮಾರಣಾಂತಿಕ ಹಲ್ಲೆ ಮಾಡಲಾಗಿದ್ದು, ಆರೋಪಿಗಳನ್ನು ಶೀಘ್ರ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಅಫಜಲ್ಪುರ ವಕೀಲರ ಸಂಘದ ಪದಾಧಿಕಾರಿಗಳು ಸೋಮವಾರ ನ್ಯಾಯಾಲಯ ಕಾರ್ಯಕಲಾಪದಿಂದ ದೂರ ಉಳಿದು ಹಲ್ಲೆಯನ್ನ ಖಂಡಿಸಿದರು. ವಕೀಲರ ಸಂಘದ ತಾಲೂಕಾಧ್ಯಕ್ಷ ಎಸ್.ಎಸ್. ಪಾಟೀಲ್ ಮಾತನಾಡಿ, ಇಡೀ ದೇಶದಲ್ಲಿ ನಿರಂತರವಾಗಿ ವಕೀಲರ ಮೇಲೆ ಹಲ್ಲೆಗಳು ನಡೆಯುತ್ತಿರುವುದು ನಮಗೆ ಆತಂಕ ಸೃಷ್ಟಿ ಮಾಡಿದೆ. ನಮ್ಮ ಕಕ್ಷಿದಾರರ ಸಲುವಾಗಿ ನ್ಯಾಯಾಲಯದಲ್ಲಿ ದುಡಿಯುತ್ತಿದ್ದೇವೆ ಹೊರತು ನಮ್ಮ ಮನೆ ಸಲುವಾಗಿ ಅಲ್ಲ. ಹೀಗಾಗಿ ಸರ್ಕಾರ ವಕೀಲರ ಹಿತರಕ್ಷಣಾ ಕಾಯ್ದೆಯನ್ನ ಇನ್ನಷ್ಟು ಬಲಪಡಿಸಬೇಕು ಮತ್ತು ಮುಂದೆ ಈ ರೀತಿಯ ಘಟನೆಗಳು ನಡೆಯದಂತೆ ಸರ್ಕಾರ ಕ್ರಮವಹಿಸಬೇಕು ಎಂದು ಹೇಳಿದರು.
ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಒಂದು ನ್ಯಾಯಾಲಯದ ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾದಂಥ ಈರಣ್ಣ ವಡವಡಿಗೆ ಅಂತಕ್ಕಂಥ ಆ ಒಂದು ವಕೀಲರ ಮೇಲೆ ಏನಪ್ಪ ಅಂತಂದ್ರೆ ಒಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಯಾರಪ್ಪ ಅಂತಂದ್ರೆ ಕ್ಲೈಂಟ್. ಕೇಳಿದ್ರೆ ನೀವೆಲ್ಲ ಈಗ ಯಾರು ವಕೀಲರು ಏನಪ್ಪ ಅಂತಂದ್ರೆ ಕೇಸ್ ಹಿಡಿದಿರ್ತವಪ್ಪ ಅಂತಂದ್ರೆ ನಮ್ಮ ಪ್ರಾಮಾಣಿಕ ಪ್ರಯತ್ನ ಇರ್ತದೆ ಹೊರತು ಗೆಲುವು ನಮ್ಮ ಕೈಗಿರಲ್ಲ. ಅದನ್ನು ಅರ್ಥ ಮಾಡ್ಕೋಬೇಕು. ನೀವು ಬಿಟ್ಟು ಏನಪ್ಪ ಅಂತಂದ್ರೆ ನಾವು ಕೇಸ್ ಹಿಡಿದು ಅಂದ್ರೆ ಗೆಲ್ಲಬೇಕಂತ ಹೇಳಿ ಎರಡು ಪಾರ್ಟಿಗಳು ಗೆಲ್ಲಬೇಕಂದ್ರೆ ಯಾರ ಕಡೆ ಮೆರಿಟ್ ಇರ್ತದ, ಯಾರ ಕಡೆ ನ್ಯಾಯ ಹೆಚ್ಚಿಗೆ ಇರ್ತದ, ಅವ್ರ ಕಡೆ ಏನಪ್ಪ ಅಂತಂದ್ರೆ ನ್ಯಾಯ ಹೋಗ್ತದ. ಅದಕ್ಕಾಗಿ ನಿಮಗೇನಪ್ಪ ಅಂತಂದ್ರೆ ಮತ್ತೆ ಒಂದು ವೇಳೆ ನಿಮ್ಮಲ್ಲಿ ದಾಖಲಾತಿಗಳು ಸಿಗದೇ ಇದ್ದಾಗ ಅಥವಾ ಮುಂದಿನ ಮೇಲ್ಮನವಿಯನ್ನು ಸಲ್ಲಿಸಿ ಏನಪ್ಪ ಅಂತಾರೆ ಅಲ್ಲಿ ನಿಮ್ಗೆ ನ್ಯಾಯ ಸಿಗ್ತಕ್ಕಂಥ ಅವಕಾಶಗಳಿರ್ತವ. ಇದೇ ಕೊನೆಯ ಕೋರ್ಟ್ ಆಗಿರೋದಿಲ್ಲ, ಮೇಲ್ಮನವಿಗಳು ಇರ್ತವೆ. ಆದಷ್ಟು ಏನಪ್ಪ ಅಂತಂದ್ರೆ ಆ ಪಕ್ಷಗಾರರು ವಕೀಲರು ಕೂಡ ಸಹಕಾರ ಮಾಡ್ತಕ್ಕಂಥದ್ದು, ತಮ್ಮ ಕೇಸಿನ ಬಗ್ಗೆ ತಮಗೆ ಮಾಹಿತಿ ಪಡ್ಕೊಳ್ತಕ್ಕಂಥದ್ದು. ಆ ಯಾವುದೇ ಕೇಸಿನಲ್ಲಿ ನಿಮ್ಮಲ್ಲಿ ಹುರುಳಿಲ್ಲಪ್ಪ ಅಂತಂದ್ರೆ ವಕೀಲರು ಏನು ಮಾಡೋಕ್ಕಾಗಲ್ಲ. ಅದಕ್ಕಾಗಿ ತಾವೆಲ್ಲ ಏನಪ್ಪ ಅಂತಂದ್ರೆ ಎಚ್ಚೆತ್ಕೊಳ್ಬೇಕು, ಕಾನೂನು ಸಂಪೂರ್ಣ ಜ್ಞಾನವನ್ನು ತಿಳ್ಕೊಬೇಕಾಗಿದೆ. ಪ್ರತಿ ಎಲ್ಲ ವಕೀಲರ ಸಂಘದಿಂದ ನಾವೇನಪ್ಪ ಪ್ರತಿ ಹಳ್ಳಿಗಳಿಗೆ, ಪ್ರತಿ ಶಾಲೆ ಪಂಚಾಯತ್ಗಳಿಗೆ ಏನಪ್ಪ ಅಂತಂದ್ರೆ ಕಾನೂನು ಏನಪ್ಪ ಅಂತಂದ್ರೆ ಸಾಕ್ಷರತಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಯಾರೂ ಬರ್ತಾ ಇಲ್ಲ. ಅದಕ್ಕಾಗಿ ನೀವು ಈ ಎಲ್ಲ ಸಾಕ್ಷರತಾ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಿದ್ರಪ್ಪ ಅಂತಂದ್ರೆ ನಿಮ್ಮ ಒಂದು ಕಾನೂನಿನ ಜ್ಞಾನ, ಸಂಪೂರ್ಣ ಕಾನೂನು ಜ್ಞಾನ ನಿಮಗೆ ಬತ್ತಪ್ಪ ಅಂತಂದ್ರೆ ನಿಮ್ಮ ಕೇಸಿನ ನೀವು ಏನು ಮಾಡ್ತೀರಿ, ಯಾವ ಒಂದು ಪ್ರಕರಣ.
ಇಂದು ನಮ್ಮ ಅಫಜಲ್ಪುರ ತಾಲೂಕಿನ ವಕೀಲರ ಸಂಘದ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಏಕೆಂದರೆ ಈ ನಮ್ಮ ಬಸವನ ಬಾಗೇವಾಡಿಯ ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದಂಥ ಈರಣ್ಣ ಕೊಡವಡಿಗೆಯವರನ್ನು ಮರಣಾಂತಿಕ ಹಲ್ಲೆಯನ್ನು ಮಾಡಿದ್ದಾರೆ. ಆ ಮರಣಾಂತರ ಹಲ್ಲೆಯನ್ನು ಖಂಡಿಸಿ ಇಂದು ಅಫಜಲ್ಪುರ ತಹಸೀಲ್ದಾರ್ ಅವರ ಮುಖಾಂತರ ಏನದ ಘನ ಸರ್ಕಾರಕ್ಕೆ ಏನದ ನಾವು ಒತ್ತಾಯ ಮಾಡ್ತಾ ಇದ್ದೆವು. ಏನಂತೇಳಿ ಅಂದ್ರೆ ಈಗ ನಾವು ಸರ್ಕಾರದಿಂದ ಈ ವಕೀಲರ ಹಿತರಕ್ಷಣೆ ಕಾಯ್ದೆ ಏನದ ಜಾರಿಗೆ ತಂದಾರ, ಅದು ಬೇಲೇಬಲ್ ಅದ. ಅದರ ಸಲುವಾಗಿ ನಾನ್ ಬೇಲೇಬಲ್ ಬಿಡಬೇಕು. ಅವ್ರಿಗೇನದ ಶಿಕ್ಷೆ ಆಗುವಂಥ ಒಂದು ದೊಡ್ಡ ಕಾಯ್ದೆಯನ್ನು ಜಾರಿಗೆ ತರಬೇಕು ಅಂತ ನಾವೇನಾದ ಸರ್ಕಾರಕ್ಕೆ
ಈ ಸಂದರ್ಭದಲ್ಲಿ ವಕೀಲರಾದ SG Hullur, BS Danamagudi, ASK Pujari, KG Pujari, DD Deshpande, SJ Guttedar, A Inamdar, Manjunath Kolli, Arjun Kerur, Ravindra Babaleshwar, MK Patel, PR Pujari, Rajendra Sardar, Anita Dodmani, ST Rathod, AS Jamadar, Sidram Ispur, DS Kumbar, RB Yankanchi, Revanasiddha Holikeri, Vishwanath ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.